ನೀವು ಎಷ್ಟೋ ಜನಗಳು ಹೇಳ್ತಿರ್ತೀರಿ, ಸಾಡೇಸಾತ್ ಬದಲಾವಣೆಗಳಾಯಿತು, ನಮಗಿನ್ನೂ ಒಳ್ಳೆ ದಿನಗಳು ಬರಲಿಲ್ವಲ್ಲ ಗುರುಗಳೇ ಅಂತ. ಸಾಡೇಸಾತ್ ಬಿಡುಗಡೆ ಆಗಿ ನಿಮ್ಗೆ ಅಲ್ಲಿ 6-7 ತಿಂಗಳಾಯಿತು, ಇನ್ನೂ ಒಳ್ಳೆ ದಿನಗಳು ಬರಲಿಲ್ಲ ಅಂತ ಅಂದರೆ ಒಳ್ಳೆ ದಿನಕ್ಕೋಸ್ಕರವಾಗಿ ನಾವು ಕಾಯಬೇಕು ಅಂತಿರ್ತೀವಲ್ಲ, ಅಂಥ ಒಳ್ಳೆ ದಿನಗಳು ಆರಂಭವಾಗುವಂಥದ್ದೇ ಈ November ತಿಂಗಳಿಂದ. ಇದಕ್ಕೋಸ್ಕರವಾಗಿ ಇಷ್ಟು ದಿನಗಳ ಕಾಯ್ತಿದ್ದಿದ್ದು. ಸಾಡೇಸಾತ್ ಮುಗಿದ್ರೂ ಸಹ ನಮಗೆ ಒಳ್ಳೆ ದಿನಗಳು ಬರಲಿಲ್ವಲ್ಲ ಅಂತ ಕಾಯ್ತಿದ್ವಲ್ಲ, ಆ ಒಳ್ಳೆ ದಿನಗಳು ಆರಂಭವಾಗುವಂಥದ್ದೇ ಈ November ಶುಕ್ರನ ಯೋಗ ಫಲದಿಂದ. ಶುಕ್ರನ ಯೋಗ ಫಲ ಒಬ್ಬನೇ ಕೊಡಲಿಲ್ಲ, ಲಾಟ್ರಿ ಒಡೆದು ಹೊಡಿಬೋದು. ಶುಕ್ರ 11ನೇ ಮನೆಯಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ಅನುಕೂಲಗಳು. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯದಲ್ಲಿ Makara Rashi ನೋಡಿ. ಮಕರ ರಾಶಿಯವರಿಗೆ ಒಂದು ರೀತಿಯಾದಂಥ November ತಿಂಗಳು ಲಕ್ಕಿ ಡ್ರಾ ಅಂದರೆ ನಾವು ಯಾವುದೋ ಒಂದು ಲಾಟ್ರಿ ಟಿಕೆಟ್ ತೊಗೊಂಡ್ರೆ ಲಾಟ್ರಿ ಹೊಡಿತದೇನೋ ಅಂತ ಕಾಯ್ತಿರ್ತೀವಲ್ಲ, ಅಂತಹ ದಿನಗಳನ್ನು ತಂದುಕೊಟ್ಟಿದೆ. ಯಾಕೆ ಅಂದರೆ ಲಾಟ್ರಿ ಒಡೆದು ಹೊಡಿಬೋದು. ಶುಕ್ರಗ್ರಹನ ಯೋಗ ಫಲ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಶುಕ್ರ 11ನೇ ಮನೆಯಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ಅನುಕೂಲಗಳು, ಹಣಕಾಸಿನ ವ್ಯವಹಾರದಲ್ಲಿ ಪ್ರಗತಿಗಳು, ಹಣಕಾಸಿನಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ, ಅದೃಷ್ಟದ ದಿನಗಳನ್ನು ತಂದುಕೊಡುತ್ತೆ. ಅದೃಷ್ಟದ ದಿನಗಳು ಆರಂಭವಾದಂತಹ ರಾಶಿ ಈ Makara Rashi. ಈ ಅದೃಷ್ಟ ಹೆಂಗಿರುತ್ತೆ ಅಂತ ಅಂದರೆ, ನಮ್ಮ ಅಲ್ಪ ಪ್ರಯಾಣ, ಅಲ್ಪ ಪ್ರಮಾಣದಲ್ಲಿ ಪ್ರಯತ್ನ, ಅಲ್ಪ ಪ್ರಮಾಣದ ಬಂಡವಾಳದಿಂದ ದೊಡ್ಡ ಮಟ್ಟದ ಲಾಭ ಅದು ಈ ಮಕರ ರಾಶಿಯವರಿಗೆ ಬರುತ್ತೆ. ಜೊತೆಯಲ್ಲಿ ಮಕರ ರಾಶಿಯವರಿಗೆ ಗುರುವಿನ ಯೋಗ ಫಲವೂ ಚೆನ್ನಾಗಿರುತ್ತೆ, ಜೊತೆಯಲ್ಲಿ ಶನಿಯ ಯೋಗ ಫಲವೂ ಚೆನ್ನಾಗಿದೆ, ಶುಕ್ರನ ಯೋಗ ಫಲ ಅದಕ್ಕಿಂತಲೂ ದೊಡ್ಡ ಮಟ್ಟದ ಲಾಭ ತಂದುಕೊಡುತ್ತೆ. ಇದೆಲ್ಲ ಯೋಗ ಫಲದಿಂದ ಮಕರ ರಾಶಿಯವರಿಗೆ ಉತ್ತಮವಾದಂಥ ಗಳಿಕೆ. ನಿಮ್ಮ ಪ್ರಯತ್ನ ತುಂಬ ಚೆನ್ನಾಗಿದೆ, ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ನಿಯತ್ತಿರುತ್ತೆ. ಆ ಶ್ರದ್ಧೆ, ಆ ಪ್ರಯತ್ನ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಆ ಯೋಗ ಫಲ ಇರುವಂಥದ್ದು ಮಕರ ರಾಶಿಯವರಿಗೆ. ಮಕರ ರಾಶಿಯವರು ರಾಶ್ಯಾಧಿಪತಿ ಬಂದು ಶನಿಗ್ರಹರಾಗಿರ್ತಾರೆ. ಸಾಡೇಸಾತಿಯಿಂದ ವಿಮುಕ್ತರಾದಂತಹ ರಾಶಿಯವರು. ಜೊತೆಯಲ್ಲಿ ಶುಕ್ರನ ಯೋಗ ಫಲಕ್ಕೋಸ್ಕರವಾಗಿ ಆತುರದಿಂದ ನಾವು ಕಾಯ್ತಿದ್ದಂಥ ದಿನಗಳು ಈಗ ಆರಂಭವಾಯಿತು ಅಂತ ಅಂದಾಗ, ನೀವು ಎಷ್ಟೋ ಜನಗಳು ಹೇಳ್ತಿರ್ತೀರಿ, ಸಾಡೇಸಾತ್ ಬದಲಾವಣೆಗಳಾಯಿತು, ನಮಗಿನ್ನೂ ಒಳ್ಳೆ ದಿನಗಳು ಬರಲಿಲ್ವಲ್ಲ ಗುರುಗಳೇ ಅಂತ. ಸಾಡೇಸಾತ್ ಬಿಡುಗಡೆ ಆಗಿ ನಿಮ್ಗೆ ಅಲ್ಲಿ 6-7 ತಿಂಗಳಾಯಿತು, ಇನ್ನೂ ಒಳ್ಳೆ ದಿನಗಳು ಬರಲಿಲ್ಲ ಅಂತ ಅಂದರೆ ಒಳ್ಳೆ ದಿನಕ್ಕೋಸ್ಕರವಾಗಿ ನಾವು ಕಾಯಬೇಕು ಅಂತಿರ್ತೀವಲ್ಲ, ಅಂಥ ಒಳ್ಳೆ ದಿನಗಳು ಆರಂಭವಾಗುವಂಥದ್ದೇ ಈ November ತಿಂಗಳಿಂದ. ಇದಕ್ಕೋಸ್ಕರವಾಗಿ ಇಷ್ಟು ದಿನಗಳ ಕಾಯ್ತಿದ್ದಿದ್ದು. ಸಾಡೇಸಾತ್ ಮುಗಿದ್ರೂ ಸಹ ನಮಗೆ ಒಳ್ಳೆ ದಿನಗಳು ಬರಲಿಲ್ವಲ್ಲ ಅಂತ ಕಾಯ್ತಿದ್ವಲ್ಲ, ಆ ಒಳ್ಳೆ ದಿನಗಳು ಆರಂಭವಾಗುವಂಥದ್ದೇ ಈ November ಶುಕ್ರನ ಯೋಗ ಫಲದಿಂದ. ಶುಕ್ರನ ಯೋಗ ಫಲ ಒಬ್ಬನೇ ಕೊಡಲಿಲ್ಲ, ಕುಜನ ಜೊತೆಯಲ್ಲೇ ಕರ್ಕೊಂಬಂದ. ಕುಜನ ಯೋಗ ಫಲ ಆರೋಗ್ಯವಾದಂಥ ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ಹಣಕಾಸಿನ ಬಲ, ಪ್ರಯತ್ನಿಸಿದ ಕೆಲಸಗಳಲ್ಲಿ ಲಾಭ, ಮತ್ತು ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ಬೆಳವಣಿಗೆ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಕ್ಸಸ್ ಆಗುವಂಥ ವಾತಾವರಣಗಳು, ಕುಟುಂಬದಲ್ಲಿ ಉತ್ತಮವಾದಂಥ ವಾತಾವರಣ, ಒಂದು ರೀತಿಯಾದಂತಹ ಏನು ಕೈ ಹಾಕಿದ್ದೆಲ್ಲವೂ ಸಹ ಸಕ್ಸಸ್ ಆಗುವಂಥ ಯೋಗ ಫಲವನ್ನು ತಂದು ಕೊಡ್ತಾರೆ. ಗುರುವಿನ ಬಲ, ಶುಕ್ರನ ಬಲ, ಶನಿಯ ಬಲ, ಕುಜನ ಬಲದಿಂದ ಕೂಡಿರುವಂತಹ ಮಕರ ರಾಶಿಯವರೇ ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ರಾಶ್ಯಾಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಸದಾಕಾಲ ಶನಿಯ ಉಪಾಸನೆ ಮಾಡಿ, ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ, ಆಂಜನೇಯನಿಗೆ ತುಳಸಿ ಅರ್ಚನೆಯನ್ನು ಮಾಡಿಸಿ. ಇದೆಲ್ಲ ಮಾಡೋದ್ರಿಂದ ನಿಮಗೆ ಇನ್ನೂ ಉತ್ತಮವಾದಂಥ ಫಲಗಳನ್ನು ಖಂಡಿತವಾಗಿ ನೀವು ನಿರೀಕ್ಷೆ ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಮಕರ ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.